ನಾನು ವೆಜ್ ಪಲಾವ್ ಮಾಡ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ, ಬಟಾಣಿ, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸ್, ಸೌತೆಕಾಯಿ, ಟೊಮೊಟೊ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಏನಿರುತ್ತೆ ಅದನ್ನು ತೊಗೊಂಡ್ಬಿಟ್ಟು ವೆಜ್ ಪಲಾವ್ ಮಾಡಿ. ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಪಲಾವ್ ಎಲೆ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ, ಬಟಾಣಿ, ಸ್ವಲ್ಪ ಬ್ರೌನ್ ಆದಮೇಲೆ ಈರುಳ್ಳಿ, ನೆಕ್ಸ್ಟ್ ಎಲ್ಲ ತರಕಾರಿ ಹಾಕೋದು. ನಾನು ಹಿಂಗೆ ಮಾಡ್ತೀನಿ ಯಾವಾಗಲೂ, ಚೆನ್ನಾಗಿ ಬರುತ್ತೆ ಪಲಾವು, ಚೆನ್ನಾಗೇ ಬರುತ್ತೆ. ಇಲ್ಲ ಅಲ್ಲ, ವಿಡಿಯೋ ಚೆನ್ನಾಗಿದೆಯಲ್ಲ. ಇವಾಗ ಟೊಮೊಟೊ ಹಾಕ್ತಿದ್ದೀನಿ. ಇವಾಗ ಅರಿಶಿನ ಹಾಕ್ತಿದ್ದೀನಿ, ಉಪ್ಪು ಹಾಕ್ತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಖಾರ ಹಾಕ್ತಿದ್ದೀನಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ. ಈಗ ನಾವು ಪಲಾವ್ ಎಲೆ ತಂದಿರ್ತೀರಲ್ವ, ಅದನ್ನು ಹಂಗೆ ಡೈರೆಕ್ಟಾಗಿ ಹಾಕೋದಿಲ್ಲ, ನಾನು ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ತೀನಿ. ಇದೇ ಅರ್ಧ ಟೇಸ್ಟ್ ಕೊಡೋದು ನಮ್ಮ ಪಲಾವ್ಗೆ. ಹ್ಞೂ ಇದು ಒಂದು ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದನ್ನು ತೊಳ್ಕೊತೀನಿ. ಮಿಕ್ಸಿಗೆ ಹಾಕಿದ್ನಲ್ವ ಆ ಪೌಡ್ರಿದು. ಶುಂಠಿ ಬೆಳ್ಳುಳ್ಳಿನ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಮಿಕ್ಸಿಗೆ ಹಾಕಿದ್ನಲ್ವ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಈ ಪೌಡ್ರ್ ಹಾಕ್ತೀನಿ. ಇವಾಗ ಅಕ್ಕಿ ಹಾಕ್ತಿದ್ದೀನಿ. ತೊಳೆದಿದ್ದೀನಿ, ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ.
ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ ಯಾವಾಗಲೂ ನಾನು ಪಲಾವ್ ಮಾಡಿದಾಗ. ಚೆನ್ನಾಗಿ ತಿರುಗಿಸ್ಬೇಕು. ಅಕ್ಕಿ ಹಾಕಿದ ಮೇಲೆ ಒಂದು ಎರಡು ನಿಮಿಷನಾದರೂ ಚೆನ್ನಾಗಿ ತಿರುಗಿಸಿದ್ರೆ ಅಕ್ಕಿ ಬಿಡಿ ಬಿಡಿಯಾಗಿ ಅನ್ನ ಚೆನ್ನಾಗಿ ಬರುತ್ತೆ. ಇವಾಗ ನೀರು ಹಾಕ್ಕೊಂತೀನಿ. ಈ ಟೈಮಲ್ಲಿ ನಾನು ನೀರು ಹಾಕ್ತೀನಿ. ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ನೀರು ಹಾಕಿದ್ದೀನಿ. ಈಗ ಒಂದೂವರೆ ಹಾಕಿದ್ದೀನಲ್ವ, ನಾನು ಮೂರು ಗ್ಲಾಸ್ ನೀರು ಹಾಕಿದ್ದೀನಿ. ಸ್ವಲ್ಪ ಸಕ್ಕರೆ. ಇವಾಗ ನಾವು ಸಕ್ಕರೆ ಏನಕ್ಕೆ ಹಾಕಿದ್ವಿ ಅಂದರೆ ಬ್ಯಾಲೆನ್ಸ್ ಆಗುತ್ತೆ ಅಡುಗೆ, ಅದಕ್ಕೆ ಹಾಕಿದ್ದೀನಿ. ಇವಾಗ ಕೊತ್ತಂಬರಿ ಹಾಕ್ತಿದ್ದೀನಿ ಲಾಸ್ಟಲ್ಲಿ. ಮುಚ್ಚಿದ್ರೆ ಮುಗೀತು, ಪಲಾವ್ ರೆಡಿ. ಇವಾಗ ಎರಡು ವಿಸಿಲ್ ಆದರೆ ಪಲಾವ್ ರೆಡಿ. ಇದಕ್ಕೆ ರಾಯ್ತ ರೆಡಿ ಮಾಡ್ತಾಯಿದ್ದೀನಿ. ಮೊಸರು, ಇದಕ್ಕೆ ಮೊಸರು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕಬೇಕು. ಇದಕ್ಕೂ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಮೊಸರು ಸ್ವೀಟಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಟೇಸ್ಟ್. ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಇದು ಮೊಸರಿಗೆ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಆ ಕಡೆ ಪಲಾವ್ ರೆಡಿ ಆಗೋಷ್ಟರಲ್ಲೇ ಇದನ್ನು ರೆಡಿ ಮಾಡ್ಕೊಂಬಿಡೋಣ ನಾವು. ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ. ಇದಕ್ಕೊಂದೆರಡು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ತೀನಿ, ಸುಮ್ಮನೆ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ ಅಂತ ಅಷ್ಟೇ. ಇದಕ್ಕೆ ಮೊಸರಿಗೆ ಹಾಕ್ಕೊಂಬಿಡೋಣ. ಇವಾಗ ಸ್ವಲ್ಪ ಆರಿದ ಮೇಲೆ ಹಾಕ್ತೀನಿ. ಇವಾಗ ಎರಡು ವಿಸಿಲ್ ಆಗಿದೆ, ನೋಡೋಣ ಹೇಗಾಗಿದೆ ಪಲಾವ್ ಅಂತ. ಚೆನ್ನಾಗಾಗಿದೆ, ಕಲಸೋಣ ನೀಟಾಗಿ. ಇವಾಗ ರೆಡಿಯಾಗಿದೆ ಪಲಾವ್. ರೆಡಿ ಆಯಿತು ಪಲಾವು, ಮೊಸರು ಗೊಜ್ಜು, ಸೌತೆಕಾಯಿ. ನೀವು ಮಾಡ್ಕೊಂಡು ಊಟ ಮಾಡಿ ನನಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ.